ಎಲ್ಲಿ ಎಲ್ಲೋದ ಈ ಬುರುಡೆ ಸಮೀರ? ಎಲ್ಲೂ ಕಣ್ಣಿಗೆನೆ ಕಾಣಿಸ್ತಾ ಇಲ್ಲವಲ್ಲ. ಓಹ್, ಭೀಮಾ ಕೊಟ್ಟಂತಹ ಶಾಕುಗೆ ಏನಾದ್ರೂ ಕೋಮ ಗೀಮ ಹೊರಟೋಗ್ಬಿಟ್ನಾ? ಹ್ಮ್ ಹೌದು ಸರಿ. ಈ ಸಾವಿರಾರು ಬುರುಡೆಗಳ ಸರದಾರನಾಗಿರುವಂತಹ ಸಮೀರನ ಸಂಬಂಧಿಕರುಗಳೆಲ್ಲೂ ಕಾಣಿಸ್ತಾ ಇಲ್ವಲ್ಲ? ನಾನು ಬೆಳಗ್ಗೆಯಿಂದ ನೋಡ್ತಾನೆ ಇದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲೂ ಕಣ್ಗೆನೆ ಕಾಣಿಸ್ತಿಲ್ಲ, ಎಲ್ಲ ಕಣ್ಮರೆ ಆಗ್ಬಿಟ್ಟಿದ್ದಾರೆ. ಅಥವಾ ಚಂದ್ರನ ಮೇಲೆ ಹೋಗ್ಬಿಟ್ಟು ಏನಾದ್ರು ಟೆಂಟ್ ಹಾಕೊಂಡು ಏನಾದ್ರೂ ಠಿಕಾಣಿ ಹೂಡ್ಬಿಟ್ಟಿದಾರಾ? ಮಂಗಳ ಗ್ರಹಕ್ಕೆ ಏನಾದ್ರು ಹೊರಟೋಗ್ಬಿಟ್ಟಿದಾರಾ? ಶುಕ್ರ ಗ್ರಹದ ಕಡೆ ಏನಾದ್ರೂ ತಮ್ಮ ಪ್ರಯಾಣವನ್ನ ಬೆಳೆಸ್ಬಿಟ್ಟಿದಾರಾ? ಎಲ್ಲೋದ್ರು ಎಲ್ಲೂ ಕಣ್ಗೆನೆ ಕಾಣಿಸ್ತಾ ಇಲ್ವಲ್ಲ? ನಾನು ನೋಡ್ತಾನೆ ಇದ್ದೀನಿ. ರಾತ್ರೋರಾತ್ರಿ ಭೀಮನಿಗೆ ಕಾಲ್ ಬರ್ತಾ ಇತ್ತಂತೆ. ಏನ್ ಹೇಳಿ, ರಾತ್ರೋರಾತ್ರಿ ಭೀಮನ ಕಾಲ್ ಬರ್ತಾ ಇತ್ತಂತೆ. ಭೀಮಾ ಈಗ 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 ಡ್ಯಾನ್ಸ್ ಮಾಡಿಕೊಂಡು ರಾತ್ರೋರಾತ್ರಿ ಒಬ್ನೇ ಹೆಗ್ಲು ಮೇಲೆ ಶವಗಳನ್ನ ಹೊತ್ಕೊಂಡು ಹೋಗಿ ಕಾಡು ಒಳಗಡೆ ತೆಗೆದುಕೊಂಡು ಹೋಗಿ ಇವನೇ ಒಬ್ನೇ ಗುಂಡಿ ತೆಗೆದುಬಿಟ್ಟು ಹೂತ್ಬಿಟ್ಟು ಬರ್ತಾ ಇದ್ದಂತೆ. ಅಲ್ಲಲ್ಲಲ್ಲೇ, ಹ್ಮ್ ಎಂತ ಕ್ರಿಯೇಟಿವಿಟಿ, ಎಂತ ಸ್ಟೋರಿ, ಹ್ಮ್ ಎಂತಹ ನಿರ್ದೇಶನ. ನಿಮ್ಮಂಥವ್ರನ್ನೆಲ್ಲ ನನ್ನ ಫಿಲಿಮ್ ಇಂಡಸ್ಟ್ರಿಲಿ ಎಷ್ಟು ಜನ ನೋಡಿಲ್ಲ. ಹ್ಮ್ ಎಷ್ಟು ಜನ ನೋಡ್ಬಿಟ್ಟಿದ್ದೀನಿ ಗೊತ್ತಾ ನಿಮ್ಮಂಥವ್ರನ್ನೆಲ್ಲ. ಇನ್ನೊಂದು ಹೊಸ್ದಾಗಿ ಒಂದು ಸ್ಟೋರಿ ಕ್ರಿಯೇಟ್ ಮಾಡಿ ಸಮೀರ, ನೀನು ಮಾಡ್ಬೇಕು ಇನ್ನೊಂದು ಹೊಸ್ದಾಗೆ. ಹೇಳಿವಾಗ ರಾತ್ರೋರಾತ್ರಿ ಅಸ್ಥಿ ಪಂಜರಗಳನ್ನೆಲ್ಲ ಕಳ್ತನ ಮಾಡಿಬಿಟ್ಟು ತೆಗೆದುಕೊಂಡು ಹೋಗಿ ಗುಜಿರಿಗೆ ಹಾಕ್ಬಿಟ್ಟಿದ್ದಾರೆ ಅಂತೇಳಿ. ದಯವಿಟ್ಟು ಆ ರೀತಿಯಾಗಿ ಒಂದು ವಿಡಿಯೋ ಮಾಡು, ನಂಬ್ತಾರೆ ನಮ್ಮ ಜನ. ನಾನು ಹೇಳಿದ್ರು ನಂಬೋದಿಲ್ಲ, ನೀನು ಹೇಳಪ್ಪ ಅಸ್ಥಿ ಪಂಜರಗಳನ್ನೆಲ್ಲ ತೆಗೆದುಕೊಂಡು ಹೋಗಿ ಗುಜಿರಿಗೆ ಹಾಕ್ಬಿಟ್ಟಿದ್ದಾರೆ, ಹಾಗಾಗಿ ಭೀಮನ ಕೈಯಲ್ಲಿ ಹುಡುಕೋದಕ್ಕೆ ಸಾಧ್ಯ ಆಗಲಿಲ್ಲ, ಕಳೆದು ಹೋಗಿರುವಂತಹ ಅಸ್ಥಿ ಪಂಜರಗಳನ್ನು ಹುಡುಕಿಕೊಡುವಂತೆ ಎಸ್ ಐ ಟಿ ಅವರಿಗೆ ಒಂದು ದೂರನ್ನ ದಾಖಲೆಯನ್ನ ಮಾಡಿ, ಅಥವಾ ನಮ್ಮ ಮುಖ್ಯಮಂತ್ರಿಗಳಿಗೆ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಹೊಸದಾಗಿ ಅಸ್ಥಿ ಪಂಜರಗಳನ್ನು ಹುಡುಕೋದಕ್ಕೆ ಒಂದು ಹೊಸದಾದಂತಹ ಎಸ್ ಐ ಟಿ ತಂಡವನ್ನ ರಚಿಸಿಕೊಡುವಂತೆ ಒಂದು ಉಗ್ರವಾದಂತಹ ಹೋರಾಟವನ್ನು ಮಾಡಿ ಮಾಡ್ಬೇಕು. ನೀವೆಲ್ಲ ಈ ರೀತಿಯಾಗಿ ಮಾಡ್ತಾ ಇದ್ರೆ ನಮ್ಮ ಜನಕ್ಕೂ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇರ್ತದೆ. ನಮ್ಮ ಜನನೂ ನೋಡ್ತಾ ಇರ್ತಾರೆ, ನೀವು ಹೇಳೋದನ್ನೆಲ್ಲ ಕೇಳಿಸ್ಕೊಳ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿ ಇಡೀ ರಾಜ್ಯದ ಜನರನ್ನ ಮಂಗ ಮಾಡ್ಬಿಟ್ರಿ ಅಲ್ವಾ? ಹ್ಮ್ ಅಷ್ಟು ಚೆನ್ನಾಗಿ ನೀನು ಹೇಳ್ತೀಯಾ ಅಜಿತ್ಗೆ ಹೇ ಬಾಂಡ್ಲಿ ಅಂತ ಕರೀತೀಯ. ಅಯ್ಯೋ ನಿನ್ನ ಮುಖಕ್ಕೆ. ಅಜಿತ್ ಅವ್ರಿಗೆ ಪತ್ರಿಕೋ ಪತ್ರಿಕೋದ್ಯಮದಲ್ಲಿ ಇದೆಯಲ್ಲ ಎಕ್ಸ್ಪೀರಿಯನ್ಸ್, ಆಗಿದೆಯಲ್ಲ ಎಕ್ಸ್ಪೀರಿಯನ್ಸು, ಅಷ್ಟು ಎಕ್ಸ್ಪೀರಿಯನ್ಸ್ ನೀನು ನಿನ್ನ ತಲೆ ಮೇಲಿರೋ ಕೂದ್ಲುಗಾಗಿಲ್ಲ ಇನ್ನೂ. ಹ್ಮ್ ನಿನ್ನ ತಲೆ ಮೇಲಿರೋ ಕೂದ್ಲುಗಾಗಿಲ್ಲ ಅಷ್ಟು ಎಕ್ಸ್ಪೀರಿಯನ್ಸು. ಅವ್ರಿಗೇನೋ ವಯಸ್ಸಾಗಿದೆ, ತಲೆ ಮೇಲೆ ಕೂದ್ಲಿಲ್ಲ, ನಿನಗೆ ತಲೆ ಒಳಗಡೆನೂ ಬುದ್ಧಿ ಇಲ್ವಲ್ಲ. ಯಾರೋ ಏನೋ ಹೇಳಿದ್ರು ಅದನ್ನು ತಂದ್ಬಿಟ್ಟು ಹತಗೆ ಒಂದು ಅಷ್ಟು ವಿಡಿಯೋ ಮಾಡಿ ಬಿಟ್ಬಿಟ್ಟಿದ್ದು. ಸಮಾಜ ಸುಧಾರಕ, ಸಮಾಜದಲ್ಲಿ ಏನು ಒಂದು ಬದಲಾವಣೆ ತಂದ್ಬಿಟ್ಟ. ಏ ಏನು ಕುಡ್ದಾಡ್ಬಿಟ್ರು. ಯಾವ್ದು ಸತ್ಯ ಯಾವ್ದು ಸುಳ್ಳು ಏನು ತಿಳ್ಕೊಳ್ಳೋಂತಹದ್ದು ಇಲ್ವೇ ಇಲ್ಲ. ನಿನ್ಗೆ ವಯಸ್ಸಾಗೋದಿಲ್ವಾ? ನಿನ್ ತಲೆಯಲ್ಲಿ ಕೂದ್ಲು ಹಂಗೆ ಇರ್ತಾವ? ನಿನ್ ತಲೆಯಲ್ಲಿ ಕೂದ್ಲು ಉದುರೋದೇ ಇಲ್ವಾ? ನಿನಗೂ ಉದುರೇ ಉದುರುತ್ತೆ ಒಂದಲ್ಲ ಒಂದು ದಿನ. ಹೆಂಗೆ ಹೆಂಗೆ ಏನೇನು ಸ್ಟೋರಿಗಳು.
ನೀವೇನೋ ಏನೋ ಹೇಳ್ತಾ ಇದ್ದೀರಾ, ಅದು ನಮ್ಮಂಥವ್ರಿಗೆ ಅರ್ಥ ಆಗ್ತಿದೆ, ಇವ್ರು ಸರಿಯಾಗಿ ಫೇಕ್ ಸ್ಟೋರಿಗಳನ್ನ ಹೇಳ್ತಿದ್ದಾರೆ ಅಂತ. ಆ ಮುಗ್ಧ ಜನಗಳನ್ನ ಯಾಮಾರಿಸ್ಬಿಟ್ರಲ್ಲಯ್ಯ ತಂಡ ಕಟ್ಕೊಂಡು. ಇನ್ನು ಆ ಮ್ಯಾಜಿಕ್ ಅಜ್ಜಿಯ ಮೊಮ್ಮಕ್ಳುಗಳೆಲ್ಲಿದ್ದಾರೆ? ಮ್ಯಾಜಿಕ್ ಅಜ್ಜಿಯ ಮೊಮ್ಮಕ್ಳುಗಳು, ಆಹಾ, ಏನು ಮ್ಯಾಜಿಕ್ ಅಜ್ಜಿ, ಏನ್ ಮ್ಯಾಜಿಕ್ಕು, ಏನ್ ಮಾತುಗಳು. ಏ, ನೀನು ನಿಜವಾಗ್ಲೂ ಯಾವ್ದಾರು ಧಾರಾವಾಹಿಗೆ ಹೋಗಿ ಸೇರ್ಕೊಂಡ್ರೆ ಒಳ್ಳೆ ಹೆಸರು ಮಾಡ್ಬೋದು. ಏನ್ ಪೊಲೀಸ್ ಸ್ಟೇಷನ್ ಬರ್ತಿದ್ದಂಗೆನೆ ನೆಲಕ್ಕೆ ಮುಟ್ಟಿ ಹಿಂಗೆ ನಮಸ್ಕಾರ ಅಂತೆ, ಕೈ ಮುಗಿಯದಂತೆ. ನನ್ನ ಮಗಳನ್ನ ಹುಡುಕಿ ಕೊಡಿ, ಮೂಳೆನಾದರೂ ಹುಡುಕಿ ಕೊಡಿ, ಮೂಳೆಗೆ ನಾನು ಏನದು ಏನಂತ ಹೇಳ್ತೀವಿ ನಾವು, ಅಂತ್ಯ ಸಂಸ್ಕಾರವನ್ನ, ಮೋಕ್ಷವನ್ನ ಒದಗಿಸ್ಕೊಡ್ಬೇಕು ನನ್ನ ಮಗಳಿಗೆ. ಮಗಳೇ ಇಲ್ಲ, ಮಗಳಿಗೆ ಮೋಕ್ಷ ಅಂತೆ, ಕಂಡವ್ರ ಮಕ್ಳಿಗ. ಮ್ಯಾಜಿಕ್ ಅಜ್ಜಿ ಈ ವಯಸ್ಸಲ್ಲೇ ಹೀಗೆ ಮನೆ ಹಾಳು ಮಾಡೋ ಬುದ್ಧಿ, ಇನ್ನು ವಯಸ್ಸಲ್ಲಿದ್ದಾಗ ಇನ್ನೆಷ್ಟು ಮನೆಗಳು ಹಾಳಾಗೋಗಿರ್ಬೇಕು. ಖಂಡಿತ ಯೋಚನೆ ಮಾಡಲೇಬೇಕಾಗುತ್ತೆ. ನಿಮ್ಮಂಥವ್ರ ಮೇಲೆ ಕರುಣೆ ಅನ್ನೋದನ್ನೇ ತೋರೋದಿಲ್ಲ, ನಾವು ನೇರವಾಗಿ ನೇರವಾಗಿ ಮಾತಾಡ್ತಾ ಇರೋದೇ. ತಿಮ್ಮಣ್ಣ ತಾಳ, ಮಟ್ಟಣ್ಣ ತಂಬೂರಿ, ಇಬ್ರು ಚೆನ್ನಾಗಿ ಬಾರಿಸಿದ್ರು. ಕೇಳಿಸ್ಕೊಂಡು ನೋಡ್ಕೊಂಡು ಕುಣಿದಿದ್ದು ಕುಣಿದಿದ್ದು, ಏನ್ ಕುಣಿದ್ರು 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 ಕುಣಿದ್ರು, ಅಬ್ಬಬ್ಬಬ್ಬಬ್ಬ, ಅಯ್ಯೋ ಕೇಳಿ ಕೇಳಿ ಸಾಕಾಗೋಗ್ಬಿಡ್ತು. ಏನಾದ್ರೂ ಪ್ರಶ್ನೆ ಮಾಡಂಗಿಲ್ಲ. ಬಂತಾ ಪೇಮೆಂಟ್ ಬಂತಾ, ಎಷ್ಟು ಬಂತು ಎಷ್ಟು ಬಂತು, ಹಾ ಅವ್ರಿಗೆ ಹುಟ್ಟಿರೋನು ಇವ್ರಿಗೆ ಹುಟ್ಟಿರೋನು, ಏನ್ ಮಾತಾಡಿದ್ರು ಮಾತಾಡಿದ್ರು, ಅಯ್ಯಯ್ಯಯ್ಯಯ್ಯೋ. ನಾ ನಾವ್ ಏನ್ಕಾರು ಪ್ರಶ್ನೆ ಮಾಡ್ತಾ ಇದೀವೋ, ನಾವ್ ಯಾಕಾದ್ರೂ ವಿಚಾರಗಳನ್ನ ತಿಳಿಸ್ತಿದೀವೋ ನಂಗೆ ಆಗೋಗ್ಬಿಡ್ತು. ಅಲ್ಲಿನ್ನೊಬ್ಬ ಹ್ಮ್ ನಾಲ್ಕೈದು ಶವಗಳು ಸಿಗ್ಲಿ, ಇದು ಅಸ್ಥಿ ಪಂಜರಗಳು ಸಿಗ್ಲಿ, ಬಿಸಿನೀರು ಕಾಯಿಸದೆ, ಆ ಏನೋ ಹೇಳ್ತಾರೆ ಅದನ್ನ, ಆ ಬಗ್ನಿಗೂಟ ಇಡೋದೆ. ಈಗ ಏನ್ ಮಾಡ್ತೀಯಪ್ಪ? ಅಲ್ಲಿ ಹೋಗು, ಅಲ್ಲಿ ನಲವತ್ತು ವರ್ಷದ ಯಾವ್ದಲ್ಲ ಹಿಂದದು ಒಂದು ನಾಲ್ಕೈದು ಮೂಳೆಗಳು ಸಿಕ್ಕಿದವಂತೆ, ಅದನ್ನೇ ಈಸ್ಕೊಂಡು ಅದನ್ನ ಅದೇನು ಬಿಸಿನೀರ ಕಾಯಿಸ್ಕೊಳ್ತೀಯೋ ಇಲ್ಲ ಅಂತಂದ್ರೆ ಅದೇನ್ ಮಾಡ್ಕೊಳ್ತೀಯೋ ನೋಡು, ಮಾಡ್ಕೊ. ಇಲ್ಲಾಂದ್ರೆ ನಿನ್ ಜೊತೆ ಅಲ್ಲಿ ಒಂದಷ್ಟು ಜನ ಇದಾರಲ್ಲ ಯೂಟ್ಯೂಬರ್ಸ್ಗಳು, ಅವ್ರನ್ನ ಕರ್ಕೊಂಡೋಗಿ ಆ ಮೂಳೆಗಳನ್ನ ಇಟ್ಕೊಂಡು ಕೋಲಾಟ ಆಡ್ಬಿಡು. ನಿನ್ ಜೊತೆ ಡ್ಯಾನ್ಸ್ ಮಾಡೋಕೆ ತುಂಬಾ ಜನ ಇದ್ದಾರೆ, ನಾನು ನೋಡಿದ್ದೀನಿ, ತುಂಬಾ ತುಂಬಾ ಜನ ಇದ್ದಾರೆ ನಿನ್ನ ಅಭಿಮಾನಿಗಳು. ನೀನೇನು ಹೇಳಿದ್ರು ನಂಬ್ತಾರೆ, ನೀನೇ ಹೇಳಿದ್ರು ಡ್ಯಾನ್ಸ್ ಮಾಡ್ತಾನೆ ಇರ್ತಾರೆ. ಹ್ಮ್ ಮಾಡ್ಬೋದು. ಇನ್ನು ಒಬ್ಬ ಅಲ್ಲೊಬ್ಬ ಅಲ್ಲೊಬ್ಬ ಲಾಯರ್ ಅಂತೆ, ಅದು ಯಾವ ಸೀಮೆ ಲಾಯರೋ, ಅಬ್ಬಬ್ಬಬ್ಬಬ್ಬ, ಎಲ್ಲರಿಗಿಂತ ಮುಂಚೆ ಈತನೇ. ಒಂದು ಪಾನ್ ಕಾರ್ಡ್ ಸಿಗಂಗಿಲ್ಲ, ಒಂದು ಎ ಟಿ ಎಂ ಕಾರ್ಡ್ ಸಿಗಂಗಿಲ್ಲ, ಒಂದು ಬ್ಲೌಸ್ ಪೀಸ್ ಸಿಗಂಗಿಲ್ಲ. ತನಿಖೆಗೆ ಇಳಿದ್ಬಿಟ್ಟು ಒಳಗಡೆ ಆಳ ಆಗ್ಲೇ ಎಲ್ಲ ಕಂಡು ಹಿಡಿದ್ಬಿಟ್ಟು ಏನು ರಾಜ್ಯದ ಜನರ ಮುಂದೆ ಸಿಕ್ಕಿದೆ, ಈಗ ಸಿಕ್ಕಿದೆ, ತನಿಖೆ ಈಗ ಪ್ರಾರಂಭವಾಗ್ತಿದೆ, ಇನ್ನು ಮುಂದೆ ಇದೆ. ಹ್ಮ್ ಶಿವತಾಂಡವ, ಹ್ಮ್ ರುದ್ರ ತಾಂಡವ ಕಾಣಿಸ್ತಾ ಇದೆ.
ಏನು ಹೇಳಿದ್ದೇ ಹೇಳಿದ್ದು, ಹೇಳಿದ್ದೇ ಹೇಳಿದ್ದು, ಕುಣಿದಿದ್ದೆ ಕುಣಿದಿದ್ದು. ಇನ್ನ ಈ ಹೆಣ್ಣು ಮಕ್ಳುಗಳು ಅಯ್ಯೋ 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 ಕರ್ಮಕ್ಕೆ. ಅವನ್ ಸಮೀರನ ಮೇಲ್ಗಡೆ ಫೋಟೋ ಹಾಕೊಂಬಿಟ್ಟು ಕೆಳಗಡೆ ಇವರು ಡ್ಯಾನ್ಸ್ ಹೊಡೆದಿದ್ದೇ ಹೊಡೆದಿದ್ದು. ಹೆಣ್ಮಕ್ಳು ರಕ್ಷಣೆ ಮಾಡ್ತಾನ ಅವನು. ತಲೆನಲ್ಲಿ ಬುದ್ಧಿ ಇಲ್ವಾ ನಿಮ್ಗಳಿಗೆ? ಯಾರೇನು ಹೇಳಿದ್ರು ನಂಬ್ಕೊಂಬಿಡೋದು. ನಾಳೆ ಯಾವನೋ ಒಬ್ಬ ಎ ವಿಡಿಯೋ ಕ್ರಿಯೇಟ್ ಮಾಡ್ಬಿಟ್ಟು ನಾನೇ ನಿಮ್ಮಪ್ಪ ಅಂತ ಹೇಳ್ತಾನೆ, ನಂಬ್ಕೊಂಬಿಡಿ. ಏನು ಕುಣಿದ್ರು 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 ಆ ರೀಲ್ಸ್ಗಳು ಮಾಡ್ಕೊಂಡು, ಅಯ್ಯೋ ಅದು ಏನೇನು ಡಿಸೈನ್ಗಳು ಅಂತ ಹೇಳ್ತೀರಾ. ನಮ್ಗೆ ಫಿಲ್ಟ್ರೆಲ್ಲ ಯೂಸ್ ಮಾಡೋದಕ್ಕೆ ಬರೋದಿಲ್ಲ ನಮ್ಗೆ ವಿಡಿಯೋದಲ್ಲಿ. ಏನೇನೋ ಡಿಸೈನ್ ಡಿಸೈನ್ನೆಲ್ಲ ಒಂದಷ್ಟು ಚೆನ್ನಾಗಿ ದುಡ್ಡು ಮಾಡ್ಕೊಂಡ, ಒಂದಷ್ಟು ಸಬ್ಸ್ಕ್ರೈಬರ್ಸ್ಗಳು ಮಾಡ್ಕೊಂಡ, ಒಂದಷ್ಟು ಹೆಸರು ಮಾಡ್ಕೊಂಡ, ಮುಗೀತು ಒಂದು ಕೆಲಸ. ಇನ್ನೇನು ಹೀಗೆ ಇದೇ ಇದೇ ರೀತಿಯಾಗಿ ಜನರನ್ನು ಭಂಗ ಮಾಡೋದು. ಹ್ಮ್ ಹೇಳಿ ನಿಮ್ಮ ಏನದು ಸಮೀರ ಸಾವಿರಕ್ಕೆ ಒಬ್ಬ ಅಂತೆ, ಅಯ್ಯೋ ಸಿಂಹ ಅಂತೆ, ಮಂತ್ರ ಇದು ಮಂತ್ರಾಲಯ ಅಂತೀನಿ. ಕೊಳ್ಳೆಗಾಲದಿಂದ ಯಾರಾದರೂ ಮಾಂತ್ರಿಕರು ಕರ್ಸ್ಬಿಡಕ್ಕೆ ಹೇಳಿ, ನಿಮ್ಮ ಸಮೀರಂಗೆ ಹೇಳಿ, ಕೊಳ್ಳೆಗಾಲದಿಂದ ಮಾಂತ್ರಿಕರು ಕರೆಸಿ ಮಂತ್ರ ಹಾಕಿ, ಹ್ಮ್ ಏನೋ ಹೇಳ್ತಾರೆ ಅದನ್ನ, ನನ್ಗೆ ಅದು ಗೊತ್ತಿಲ್ಲ, ಅದು ದಿಗ್ಬಂಧನ ಅಂತ ಅಲ್ಲ, ಸಮಥಿಂಗ್ ಮಂಡಲ ಹಾಕಿ ವಿಡಿಯೋದಲ್ಲಿ ತೋರಿಸು ಸಮೀರ, ಈ ಮೂಳೆಗಳೆಲ್ಲ ಅಸ್ಥಿಪಂಜರಗಳೆಲ್ಲ ಡ್ಯಾನ್ಸ್ ಮಾಡೋ ರೀತಿಯಾಗಿ ನೋಡಿ, ಧರ್ಮಸ್ಥಳದ ಕಾಡಿನಲ್ಲಿರುವಂಥ ಅಸ್ಥಿಪಂಜರಗಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದೇವೆ ಅಂತ ಅದನ್ನು ನಂಬ್ತಾರೆ ಕಣಯ್ಯ, ನಿಜವಾಗ್ಲೂ ನಂಬ್ತಾರೆ ನಮ್ಮ ಜನ. ಹ್ಮ್ ಅವ್ರು ದಕ್ಷಿಣ ಕನ್ನಡ ಅವರು, ಇವರು ಅವರು ಎಸ್ ಪಿ ಅವ್ರ ಹೆಸರು ಗೊತ್ತಿಲ್ಲ, ಅವ್ರು ಹೇಳಿದ್ರು ತಾನೆ ಅವತ್ತು ಭೀಮಂದು ಬ್ರೈನ್ ಪ್ರೊಫೈಲಿಂಗ್ ಆಗಬೇಕು ಅಂತ. ಅಂದಿದ್ಕೆ ಅಯ್ಯೋ ಅಯ್ಯೋ ಬೇಡ, ಅವನಿಗೆ ತಲೆಯಲ್ಲಿರೋದನ್ನೆಲ್ಲ ಇದನ್ನ ಎರೇಸ್ ಮಾಡ್ಬಿಡ್ತಾರೆ. ಏನು ಹಾರ್ಡ್ ಡಿಸ್ಕ ಅದು ಫಾರ್ಮೆಟ್ ಮಾಡ್ಬಿಡಕ್ಕೆ, ಎರೇಸ್ ಮಾಡ್ಬಿಡಕ್ಕೆ ಒಂದು ಕಾಪಿ ಇಟ್ಕೋಬೇಕಾಗಿತ್ತು. ಬಿ ಭೀಮನ್ ತಲೆಯಲ್ಲಿರೋ ಮೆಮೊರಿನ ಒಂದು ಕಾಪಿನ ಅದನ್ನು ಬೇಕಾದ್ರೆ ಸಮೀರ ಮಾಡ್ಕೊಡೋನು. ಅಯ್ಯೋ, ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ಕುಣಿದು ಹಾಡ್ಬಿಟ್ರಲ್ಲ. ಹದಿಮೂರು ವರ್ಷದಿಂದ ನನಗೆ ಗೊತ್ತಿರೋ ಹಾಗೆ, ಹ್ಞೂ ಹದಿಮೂರು ವರ್ಷ ಅಂತಲೇ ತಿಳ್ಕೊಳ್ಳಿ. ನಾನು ಅವಾಗ ಮಾಸ್ಟರ್ ಆಫ್ ಕಾಮರ್ಸ್ ಮಾಡ್ತಿದ್ದೆ, ಅವತ್ತಿಂದ ನೋಡ್ತಾ ಇದ್ದೀನಿ ಕೇಸ್ ಬಗ್ಗೆ. ಅವತ್ತಿಂದ ನಾನು two thousand thirteen May pass out ನಂದು ಮಾಸ್ಟರ್ ಆಫ್ ಕಾಮರ್ಸು. ಅವಾಗ್ಲಿಂದನೂ ನೋಡ್ತಾ ಇದೀವಿ ನಾವು ಈ ಕೇಸ್ ಬಗ್ಗೆ. ನಿನ್ನೆ ಮೊನ್ನೆ ಯಾವುದೋ ವಿಡಿಯೋ ನೋಡ್ಬಿಟ್ಟು, ರೀಲ್ಸ್ಗಳು ನೋಡ್ಬಿಟ್ಟು, ನೋಡ್ದವರೆಲ್ಲ ಕುಣ್ದಾಡ್ಬಿಟ್ಟು ಪ್ರಶ್ನೆ ಮಾಡಂಗಾಗ್ಬಿಟ್ರು ನಮ್ಗಳ್ನ. ಒಟ್ನಲ್ಲಿ ಚೆನ್ನಾಗಿ ಮಂಗಾದ್ರಿ ತಾನೆ, ನಿಮ್ಮಂಥವ್ರು ಇರಬೇಕು, ನಿಮ್ಮಂಥವ್ರು ಇದ್ರೇನೆ ಇಂಥವ್ರಿಗೆಲ್ಲ ಬೆಲೆ. ಇಷ್ಟೊಂದೆಲ್ಲ ಪ್ರಶ್ನೆ ಮಾಡಿದವ್ರು ನೀವುಗಳು ಇವತ್ತಿನ ದಿನವೂ ಸಹ ಸಾಕ್ಷಿ ಇದೆಯಲ್ಲ, ಸಾಕ್ಷಿ ಕೊಡ್ರಯ್ಯ ಅಂತ ಅಂದ್ಬಿಟ್ಟು ಕೇಳಂತಹ ಯೋಗ್ಯತೆಗಳು ನಿಮಗೆ ಬರ್ಲಿಲ್ವಲ್ಲ ಒಬ್ಬನಿಗೂ. ಒಬ್ನಾದ್ರೂ ಕೇಳಿದ್ರ? ಆ ಹೆಣ್ಣು ಮಗು ಸೌಜನ್ಯಗೆ ಅನ್ಯಾಯ ಮಾಡಿದ್ ನೀವುಗಳು ಮೊದಲು, ನಾವುಗಳಲ್ಲ.
ಸಾಕ್ಷಿ ಇಟ್ಕೊಂಡು ಆ ಹೆಣ್ಣು ಮಗುವಿನ ಹೆಸರಿನಲ್ಲಿ ಹಣ ಸಂಪಾದನೆ ಮಾಡಿಕೊಂಡು ಮನೆ, ಬಂಗ್ಲೆ, ಕಾರು, ಥೂ, ನಾಚಿಕೆ ಆಗ್ಬೇಕು ನಿಮಗೆಲ್ಲ. ನಮ್ಮನ್ನು ಪ್ರಶ್ನೆ ಮಾಡ್ತೀರಾ, ನಿಮ್ಮನೇಲಿ ಅಕ್ಕ ತಂಗಿದ್ರಿಲ್ವಾ ಅಂತ. ನಿಮ್ಮನೇಲಿ ಅಕ್ಕ ತಂಗಿದ್ರಿಗೆ ಈ ರೀತಿಯಾಗಿ ಆಗಿದ್ರೆ ಇದೇ ರೀತಿಯಾಗಿ ಹೆಸರಿನಲ್ಲಿ ಹಣ ಸಂಪಾದನೆ ಮಾಡ್ಕೊಳ್ತಿದ್ದೀರಾ? ನನ್ನ ಹಳೆ ವಿಡಿಯೋನ ತೆಗೆದು ನೋಡಿ, ಅದ್ರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೀನಿ. ಎರಡು ವರ್ಷದ ಒಂದು ವಿಡಿಯೋ ಇದೆ, ಹಾಗೆ ಈಗ ಒಂದು ರೀಸೆಂಟಾಗಿ ಒಂದು ಆರು ತಿಂಗಳದೊಂದು ವಿಡಿಯೋ ಇದೆ, ಕ್ಲಿಯರ್ ಆಗಿ ಹೇಳಿದ್ದೀನಿ. ಸೌಜನ್ಯ ಅವರವರ ತಾಯಿ ಬಂದ್ಬಿಟ್ಟು ಹೊರಗಡೆ ಬರಬೇಕು, ನನ್ನ ಮಗಳಿಗೆ ನ್ಯಾಯ ಬೇಕು ಅಂತ ಕೇಳಬೇಕು, ತಪ್ಪಿದ್ರೆ ಈ ಮಟ್ಟಣ್ಣ ತಿಮ್ಮಣ್ಣ ಜೋ ಜೋಬಲ್ಲಿರುವಂಥ ಸಾಕ್ಷಿ ತಂದ್ಕೊಡ್ಬೇಕು. ಅಲ್ಲಿ ತನಕ ನೀವು ಎಷ್ಟೇ ಹೋರಾಟ ಮಾಡಿದ್ರು, ಎಷ್ಟೇ ಕಿರ್ಚಾಡಿದ್ರು ಏನು ಪ್ರಯೋಜನ ಇಲ್ಲ ಅಂತ. ಇದೊಂದು ಮುಗಿದು ಹೋದಂತಹ ಅಧ್ಯಾಯ ಅಂತಾನೆ ನಾನು ಹೇಳಿದ್ದೀನಿ ಅವತ್ತು. ಕೇಳಿಸ್ಕೊಳ್ಳಿಲ್ಲ, ಕುಣಿದ್ರು ತಕ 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 ಅಂತ. ಏನ್ ಪ್ರಚಾರ ತಗೊಂಡ್ರೋ ಹೆಣ್ಮಗುವಿನ ಹೆಸರಲ್ಲಿ, ಅಯ್ಯೋ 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 ಅಯ್ಯೋ, ಒಬ್ರ ಇಬ್ರ ಸಿಕ್ತವ್ರೆಲ್ಲ ಒಂದು ಫೋಟೋ ಇಟ್ಕೊ ಹೋಗು, ಆಟೋ ಮೇಲೆ ಹಾಕು, ಒಂದು ರೀಲ್ಸ್ ಮಾಡು ಹೋಗು. ಹ್ಮ್ ಮುಗ್ದೋಯ್ತಾ? ಕೊಡ್ಸಿದ್ ಮುಗೀತಾ ನ್ಯಾಯನ? ಅಷ್ಟೇ. ಹೆಂಗೋ ನೀವುಗಳು ಇಷ್ಟೊಂದೆಲ್ಲ ರೊಚ್ಕೇಳ್ದೆ ಹೋಗಿದ್ದಿದ್ರೆ ಪಾಪ ಮಟ್ಟಣ್ಣ ತಿಮ್ಮಣ್ಣ ಅವ್ರ ಗ್ಯಾಂಗ್ಗಳೆಲ್ಲ ಇನ್ನೊಂದು ವರ್ಷ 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 ಹೆಂಗೋ ಒಳ್ಳೆ ಹಣ ಸಂಪಾದನೆ ಮಾಡ್ಕೊಳ್ಳೋರು. ಅದಕ್ಕೂ ಕಲ್ಲ ಹಾಕ್ಬಿಟ್ರ? ಹ್ಮ್ ಅದೇನು ರಾಜ್ಯದ ಜನರು, ಅದೇನು ಯುವ ಜನತೆನೋ, ಅದೇನು ಹೆಣ್ಣು ಮಕ್ಕಳು ತಲೆನಲ್ಲಿ ಅದೇನು ಇಟ್ಕೊಂಡಿದ್ರೋ, ಅದೇನು ಮಾಡ್ತಾರೋ ಪಾಪ. ಈಗಲೂ ಹೇಳ್ತಿದ್ದೀನಿ ಕೇಳಿ, ಮುಂದಿನ ತಿಂಗಳು ಮುಂದಿನ ತಿಂಗಳಿಂದ ಒಂದು ಹೊಸದಾದಂತಹ ಇನ್ನೊಂದು ಸ್ಟೋರಿ ಬರುತ್ತೆ, ನೋಡ್ತಾ ಇರಿ. ಕ್ರಿಯೇಟ್ ಮಾಡ್ತಾರೆ, ನೋಡ್ತಾ ಇರ್ರಿ, ಬರುತ್ತೆ. ಹ್ಮ್ ಅವ್ರದ್ದು ವಿದ್ಯಾಭ್ಯಾಸ ಏನು, ಅವ್ರು ಏನು ಕೆಲ್ಸಕ್ಕೆ ಹೋಗಿದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ, ಏನಾದರೂ ಗಮನಿಸಿದ್ರ? ಹ್ಮ್ ಏನೂ ಇಲ್ಲ. ಎಲ್ಲ ಅದಕ್ಕೂ ಜೈ ಜೈ ಅಂದಿದ್ದೇ ಅಂದಿದ್ದು. ನಿಮ್ಮಂಥವ್ರು ಜೈ ಜೈ ಅಂತ ಇರಿ ಅಂತ ಹೇಳ್ತಾ, ಈಗಲಾದ್ರೂ ತಲೆನಲ್ಲಿ ಒಂದು ಸ್ವಲ್ಪ ಬುದ್ಧಿ ಏನಾದರೂ ಇದ್ರೆ ಹೇಳುವಂತಹ ವಿಚಾರವನ್ನ ಅರ್ಥವನ್ನ ಮಾಡ್ಕೊಳ್ತೀರಾ, ಇಲ್ಲ ಅಂತಂದ್ರೆ ಹಾಳಾಗೋಗ್ಬಿಡಿ. ನಿಮ್ಮಂಗ ನಿಮಗಂತೂ ಅದರಲ್ಲಂತೂ ನಮ್ಮ ಹಿಂದೂ ಹೆಣ್ಮಕ್ಳಿಗಂತೂ ಏನು ಹೇಳಕ್ಕೆ ಹೋಗ್ಬಾರ್ದು. ಇವಂತ ತಲೆನಲ್ಲಿ ಬುದ್ಧಿ ಇಲ್ದಿರೋ ನಾನು ಎಲ್ಲೂ ನೋಡ್ಲಿಲ್ಲ. ಖಂಡಿತವಾಗಿಯೂ ಈ ಹಿಂದೂ ಹೆಣ್ಣು ಮಕ್ಕಳಿಗೆ ಬುದ್ಧಿ ಮಾತುಗಳು ಹೇಳೋದೈತಲ್ಲ, ಅಂತಹ ಮೂರ್ಖತನ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಬೇಕಾದ್ರೆ ಕತ್ತೆಗೆ ಬೇಕಾದ್ರೂ ಕೂರ್ಸ್ಕೊಂಡು ಪಾಠವನ್ನ ಮಾಡ್ಬಿಡ್ಬೋದು, ಕಲ್ತ್ಬಿಡ್ತವೆ, ಹೇಳಿದ್ ಕಲ್ತ್ಕೊಂಡ್ಬಿಡ್ತವೆ. ಆದರೆ ಈ ಹಿಂದೂ ಹೆಣ್ಣು ಮಕ್ಕಳಿಗೆ ಪಾಠ ಹೇಳೋದಿದೆಯಲ್ಲ, ಬುದ್ಧಿ ಮಾತುಗಳು ಹೇಳೋದಿದೆಯಲ್ಲ, ಇದ್ರಂಥ ಮೂರ್ಖತನ ಇಡೀ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಇವ್ರು ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ರೀಲ್ಸ್ ಮಾಡ್ತಾ ಇರಿ, ಇನ್ನೊಂದಷ್ಟು ರೀಲ್ಸ್ ಮಾಡಿ ಈಗ ಇನ್ನೊಂದು ಸ್ಟೋರಿ ಕ್ರಿಯೇಟ್ ಮಾಡ್ತಾರೆ. ಅವ್ರನ್ನೆಲ್ಲ ಇವಾಗ ಬಚಾವ್ ಮಾಡಬೇಕಲ್ಲ, ಇವಾಗ ಬಚಾವ್ ಮಾಡೋದು ಇವಾಗ. ಈಗ ಯಾರಾದ್ರು ಸುಜಾತ ಭಟ್ ತಲೆ ಸರಿ ಇರಲಿಲ್ಲ, ಭೀಮಾ ಕಣ್ಣು ಮರೆ ಆಗ್ಬಿಟ್ಟಿದ್ದಾನೆ, ಅವ್ನು ಎಲ್ಲೋದ ಅಂತ ಸಿಗ್ತಾ ಇಲ್ಲ. ಭೀಮನನ್ನ ಹುಡ್ಕೋದಕ್ಕೆ ಇನ್ನೊಂದು ಆರು ತಿಂಗಳು, ಏಳು ತಿಂಗಳು, ಒಂದು ವರ್ಷ ಅಷ್ಟರಲ್ಲಿ I P L ಯಾವುದೋ ಬಂದಿರ್ತದೆ, ಇಲ್ಲ ಯಾವ್ದಾದ್ರು ಒಂದು ಫಿಲಿಮ್ ರಿಲೀಸ್ ಆಗುತ್ತೆ, ನೀವು ಎಲ್ಲ ಮರ್ತು ಬಿಡ್ತೀರಾ ಅಷ್ಟೇ, ಅದು ಮುಗಿದಂತಹದ್ದು. ಹ್ಮ್ ಇಷ್ಟೇ. ಇದನ್ನೇ ನಾವು ಹದಿಮೂರು ವರ್ಷದಿಂದ ನೋಡ್ಕೊಂಡ್ ಬರ್ತಾ ಇರೋದು ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.